ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಅರವತ್ತಾರು ಸ್ಥಾನಗಳಿಗೆ ತೃಪ್ತಿಪಟ್ಟು ಅತ್ಯಂತ ಹೀನಾಯ ಸ್ಥಿತಿಯನ್ನು ತಲುಪಿದ್ದಂತಹ ಭಾರತೀಯ ಜನತಾ ಪಕ್ಷ ತದನಂತರದ ಬೆಳವಣಿಗೆಯಲ್ಲಿ ಸುಮಾರು ಆರು ತಿಂಗಳು ಕಳೆದರೂ ಕೂಡ ರಾಜ್ಯಾಧ್ಯಕ್ಷರ ನೇಮಕ ಹಾಗೂ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಯಾರಿಗೂ ಸಹ ಕೊಡದೆ ಅತ್ಯಂತ ಹೀನಾಯ ಸ್ಥಿತಿಯನ್ನು ತಲುಪಿತ್ತು. ಇಂಥ ಸಂದರ್ಭದಲ್ಲಿಯೇ ಬಿ ಜೆ ಪಿಯ ನೂತನ ರಾಜ್ಯಾಧ್ಯಕ್ಷನನ್ನಾಗಿ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ಬಿ ವೈ ವಿಜಯೇಂದ್ರರವರನ್ನು ನೇಮಕ ಮಾಡುವುದರ ಮೂಲಕ, ಅದೇ ರೀತಿ ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನನ್ನಾಗಿ ಒಕ್ಕಲಿಗ ಸಮುದಾಯದ ಪ್ರಮುಖ ಆರ್ ಅಶೋಕ್ ಅವರನ್ನು ನೇಮಕ ಮಾಡುವುದರ ಮೂಲಕ Lingayath ಒಕ್ಕಲಿಗ ಕಾಂಬಿನೇಷನನ್ನು ರಾಜ್ಯದಲ್ಲಿ ಚಾಲ್ತಿಗೆ ತಂದಿತ್ತು. ಈ ಇಬ್ಬರು ನೇಮಕಗಳ ನಂತರ ಭಾರ ಬಿ ಜೆ ಪಿಯಲ್ಲಿ ಅನೇಕ ಭಿನ್ನಮತ ದೊಡ್ಡ ಮಟ್ಟಕ್ಕೆ ತಲೆದೋರಿ ರಾಜ್ಯದಲ್ಲಿ ಅನೇಕ ನಾಯಕರು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಹಾಗೂ ವಿರೋಧ ಪಕ್ಷದ ನಾಯಕರ ವಿರುದ್ಧ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಪಕ್ಷಕ್ಕೆ ಅತ್ಯಂತ ಹೆಚ್ಚು ಮುಜುಗರವನ್ನು ತರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಎಲ್ಲ ಕಾರಣಗಳಿಗಾಗಿ ಪಕ್ಷದ ಸಂಘಟನೆಯ ಸೊರಗಿದಂತಹ ಪರಿಸ್ಥಿತಿಯಲ್ಲಿ ಇದೀಗ ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕದಲ್ಲಿ ಬೂಸ್ಟ್ ಕೊಡ್ತಕ್ಕಂಥ ಕೆಲಸವನ್ನು ಸ್ವತಃ ಕಾಂಗ್ರೆಸ್ ಪಕ್ಷವೇ ಮಾಡಿದೆ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಕಾಂಗ್ರೆಸ್ ಮಾಡಿಕೊಂಡಂತಹ ಎಡವಟ್ಟುಗಳಾದರೂ ಏನು, ಅದರಿಂದ ಬಿ ಜೆ ಪಿಗಾಗಿರ್ತಕ್ಕಂಥ ಲಾಭ ಏನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದೀಗಲೇ ittigehemanthyoutube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾನು ಕೊಡ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಪಕ್ಷದ ಒಳ ಜಗಳದಿಂದ ಹಾಗೂ ಉತ್ತರ ಭಾರತದ ಒಂದು ಪ್ರಯೋಗವನ್ನು ಏನು ಕರ್ನಾಟಕದ ಮೇಲೆ ಬಿ ಜೆ ಪಿ ವರಿಷ್ಠರು ಮಾಡಿದ್ರು, ಆ ಕಾರಣದಿಂದಾಗಿ ಕೇವಲ ಅರವತ್ತಾರು ಸ್ಥಾನಗಳಷ್ಟು ಗಳನ್ನಷ್ಟೇ ಪಡೆದು ಹೀನಾಯ ಸ್ಥಿತಿಗೆ ತಲುಪಿದ್ದಂತಹ ಭಾರತೀಯ ಜನತಾ ಪಕ್ಷಕ್ಕೆ ಒಬ್ಬ ಕೇವಲ ಒಬ್ಬ ರಾಜ್ಯಾಧ್ಯಕ್ಷರ ಬದಲಾವಣೆ ಹಾಗೂ ವಿರೋಧ ಪಕ್ಷದ ನಾಯಕನನ್ನು ನೇಮಕ ಮಾಡೋದ್ರಲ್ಲಿ ಬಿ ಜೆ ಪಿ high command ಸುಮಾರು ಆರು ತಿಂಗಳ ಕಾಲ ವಿಫಲವಾಗಿತ್ತು ಅಂತಲೇ ಹೇಳ್ಬೋದು. ಆರು ತಿಂಗಳು ಆದ ನಂತರ ಬಿ ಜೆ ಪಿಯ ರಾಜ್ಯಾಧ್ಯಕ್ಷನ ಹಾಗೂ ವಿರೋಧ ಪಕ್ಷದ ಉಪ ನಾಯಕನನ್ನು ಆಯ್ಕೆ ಮಾಡಿದ ನಂತರ ಬಿ ಜೆ ಪಿಯ ಭಿನ್ನಮತ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಂಡಿತ್ತು. ಬಿ ಜೆ ಪಿಯ ದೊಡ್ಡ ಮಟ್ಟದ ಭಿನ್ನಮತ ಸ್ಫೋಟಗೊಂಡಂತಹ ಸಂದರ್ಭದಲ್ಲಿಯೇ ಕಾಂಗ್ರೆಸ್ ಪಕ್ಷ siddaramaiah ನೇತೃತ್ವದ ಸರ್ಕಾರ ತಾನೇ ಮಾಡಿಕೊಂಡಂತಹ ಎಡವಟ್ಟಿಂದ ಇದೀಗ ಭಾರತೀಯ ಜನತಾ ಪಕ್ಷದ ಭಿನ್ನಮತ ಕೂಡ ತೀರಾ ಕಡಿಮೆಯಾಗಿ ಪಕ್ಷ ಒಂದು ಹೊಸ ಉತ್ಸಾಹದಿಂದ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥ ಅಂಶ ಇದೀಗ ರಾಜ್ಯ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಹೌದು ಸ್ನೇಹಿತರೆ, ಏನು ಸುಮಾರು ಮೂವತ್ತೊಂದು ವರ್ಷಗಳಷ್ಟು ಹಳೆಯ ಒಂದು ರಾಮ ಜ್ಯೋತಿ ಯಾತ್ರೆಯ ಸಂದರ್ಭದ ಕೇಸನ್ನು ಕೆಣಕೋದ್ರ ಮೂಲಕ, ಅದ ಆ ಕೇಸನ್ನು ರೀ ಓಪನ್ ಮಾಡೋದ್ರ ಮೂಲಕ ಹುಬ್ಬಳ್ಳಿ ನಿವಾಸಿ ಪ್ರಶಾಂತ್ ಪೂಜಾರಿ ಅಂತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತನನ್ನು ಏನು ಕಾಂಗ್ರೆಸ್ ಸರ್ಕಾರ ಬಂಧನ ಮಾಡ್ತು, ಆ ಒಂದು ಬಂಧನದ ಸಂದರ್ಭವನ್ನು ಅತ್ಯಂತ ಸೂಕ್ತವಾಗಿ ಉಪಯೋಗಿಸಿಕೊಂಡಂತಹ ಭಾರತೀಯ ಜನತಾ ಪಕ್ಷ, ಅದರಲ್ಲೂ ಕೂಡ ವಿಜಯೇಂದ್ರ ಹಾಗೂ ಅಶೋಕ್ ನೇತೃತ್ವದಲ್ಲಿ ಅತ್ಯಂತ ಸಮರ್ಥವಾಗಿ ಈ ಒಂದು ಸಂದರ್ಭವನ್ನು ಬಳಸಿಕೊಂಡಂತಹ ಪಕ್ಷ ತನ್ನ ಇಡೀ ರಾಜ್ಯದ ಕಾರ್ಯಕರ್ತರನ್ನು ಒಂದು ಎದ್ದು ನಿಲ್ಲುವಂತೆ ಮಾಡೋದರಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ರಾಮ ಮಂದಿರದ ಉದ್ಘಾಟನೆಯ ಈ ಸುಸಂದರ್ಭದಲ್ಲಿಯೇ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡ ಇದೊಂದು ಎಡವಟ್ಟಿನಿಂದಾಗಿಯೇ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಅಂತಕ್ಕಂಥ ಒಂದು ಪಟ್ಟವನ್ನು ಕಟ್ಟೋದ್ರ ಮೂಲಕ ಅತ್ಯಂತ ಯಶಸ್ವಿಯಾಗಿ ತಾನು ಮಲಗಿಕೊಂಡಿದ್ದಂತೆ ಇದ್ದಂತಹ ತನ್ನ ಕಾರ್ಯಕರ್ತರನ್ನು ಬಡಿದೆಬ್ಬಿಸಿಕೊಳ್ಳೋದ್ರಲ್ಲಿ ಬ ಬಿ ಜೆ ಪಿಯ ನಾಯಕತ್ವ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಹಿಂದೂ ಕಾರ್ಯಕರ್ತ ಪ್ರಶಾಂತ್ ಪೂಜಾರಿಯ ಬಂಧನದ ಒಂದು ಸಮಯವನ್ನೇ ಅತ್ಯಂತ ಸೂಕ್ತವಾಗಿ ಹಾಗೂ ಸೂಕ್ಷ್ಮವಾಗಿ ನಿಭಾಯಿಸಿಕೊಂಡಂತಹ ಭಾರತೀಯ ಜನತಾ ಪಕ್ಷದ ನಾಯಕತ್ವ ಇದನ್ನು ಒಂದು ದೊಡ್ಡ ಅಭಿಯಾನವನ್ನಾಗಿ ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಹೋರಾಟಕ್ಕೆ ಬಳಸ್ಕೊಳ್ಳೋದ್ರಲ್ಲಿ ಅತ್ಯಂತ ಯಶಸ್ವಿಯಾದ ಪಾತ್ರವನ್ನೇ ವಹಿಸಿದೆ ಅಂತಲೇ ಹೇಳ್ಬೋದು. ತದನಂತರ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡ ಮತ್ತೊಂದು ಎಡವಟ್ಟು ಅಂದರೆ ಅತ್ಯಂತ ಹಳೆಯದಾಗಿರ್ತಕ್ಕಂಥ ದತ್ತಪೀಠದ ಒಂದು ಕೇಸನ್ನು ರೀಓಪನ್ ಮಾಡೋದ್ರ ಮೂಲಕ ಸುಮಾರು ಹದಿನಾರು ಕಾರ್ಯಕರ ದತ್ತಪೀಠ ಕಾರ್ಯಕರ್ತರ ಮೇಲೆ ಏನು ಕೇಸನ್ನು ಮತ್ತೊಮ್ಮೆ ಓಪನ್ ಮಾಡಿ ಅವರನ್ನು ಕೋರ್ಟ್ಗೆ ಎಳೆಯತಕ್ಕಂಥ ಪ್ರಯತ್ನವನ್ನು ಮಾಡ್ತು. ಇದು ಒಂದು ಕೂಡ ಇಡೀ ಬಿ ಜೆ ಪಿಗೆ ಮತ್ತೊಂದು ಬಲವನ್ನು ತಂತು ಅಂತಲೇ ಹೇಳ್ಬೋದು. ಅದೇ ರೀತಿ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಗಳು, ಕಾಂಗ್ರೆಸ್ನ ಹಿರಿಯ ಹಾಗೂ ಕಿರಿಯ ನಾಯಕರುಗಳು ಕೊಡ್ತಕ್ಕಂಥ ಕೊಟ್ ಇತ್ತೀಚೆಗೆ ಕೊಡ್ತಾ ಬಂದಿರತಕ್ಕಂಥ ಹಿಂದೂ ವಿರೋಧಿ ಹೇಳಿಕೆಗಳು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬೂಸ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಾಂಗ್ರೆಸ್ನ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರ ಒಂದು ಹೇಳಿಕೆ ಇರ್ಬೋದು, ಎಚ್ ಆಂಜನೇಯವರವರ ಹೇಳಿಕೆ ಇರ್ಬೋದು, ಹೀಗೆ ಸುಮಾರು ಕಾಂಗ್ರೆಸ್ನ ಹಿರಿಯ ನಾಯಕರು ತನ್ನ ಎಡವಟ್ಟು ಹೇಳಿಕೆಗಳಿಂದಲೇ ಇಡೀ ಹಿಂದೂ ಸಮುದಾಯವನ್ನು ಎಬ್ಬಿಸೋದ್ರ ಮೂಲಕ ಬಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದರು ಅಂತಲೇ ಹೇಳ್ಬೋದು. ಈ ಅನೇಕ ಪ್ರಕರಣಗಳನ್ನು ಅತ್ಯಂತ ಸಮರ್ಥವಾಗಿ ಬಳಸಿಕೊಂಡಂತಹ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ byvijayendra ಹಾಗೂ R Ashok, C T Ravi, Sunil Kumar ಇಂತಹ ನಾಯಕರು ಈ ಒಂದು ಪ್ರಕರಣಗಳನ್ನು ಬಳಸಿಕೊಂಡು ರಾಜ್ಯದಲ್ಲಿ ಅತ್ಯಂತ ನಿರಾಶೆಯಿಂದ ಇದ್ದಂತಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಮತ್ತೆ ಮತ್ತೊಮ್ಮೆ ಹೊಸ ಉತ್ಸಾಹವನ್ನು ತುಂಬಿ ಪಕ್ಷದ ಸಂಘಟನೆಯನ್ನು ಚುರುಕುಗೊಳಿಸೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು.
ಒಂದು ಕಡೆ ಭಾರತೀಯ ಜನತಾ ಪಕ್ಷ ತನ್ನ ಸಂಘಟನೆಯನ್ನೇ ಚುರುಕುಗೊಳಿಸಿ ಲೋಕಸಭಾ ಚುನಾವಣೆಗೆ ಅತ್ಯಂತ ಉತ್ಸಾಹದಿಂದ ತಯಾರಿಯಲ್ಲಿ ತೊಡಗಿದರೆ, ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ತನ್ನ ಅನೇಕ ನಾಯಕರ ನಡುವೆ ಇರ್ತಕ್ಕಂಥ ಮುನಿಸು, ಅಸಮಾಧಾನ, ಸರ್ಕಾರದಿಂದ ಅನುದಾನದ ಕೊರತೆ ಹಾಗೂ ವಿವಿಧ ಸಮುದಾಯಗಳಿಗೆ ರಾಜ್ಯದಲ್ಲಿ ಇನ್ನೂ ಅನೇಕ ಉಪಮುಖ್ಯಮಂತ್ರಿಗಳ ನೇಮಕ ಮಾಡಬೇಕು ಅನ್ನೋಕ್ಕ ಅಂತಕ್ಕಂಥ ವಿಚಾರದಿಂದ ಅತ್ಯಂತ ರೋಸಿ ಹೋಗಿ ಹೋಗಿದೆ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರ ತಾನೇ ಮಾಡಿಕೊಂಡಂಥ ಎಡವಟ್ಟಿನಿಂದ ಪ್ರತಿದಿನ ಜನಪ್ರಿಯತೆಯನ್ನು ಕಳ್ಕೊಳ್ತಾ ಬರ್ತಾ ಇದೆ. ಅದೇ ರೀತಿ ಈ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡಿದ್ದಂಥ ಎಡವಟ್ಟನ್ನೇ ಒಂದು ತನ್ನ ಧನಾತ್ಮಕ ಅಂಶವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ರಾಜ್ಯ ಮಟ್ಟದಲ್ಲಿ ತನ್ನ ಒಂದು ಸಂಘಟನೆಯನ್ನು ಅತ್ಯಂತ ಸದೃಢಗೊಳಿಸ್ಕೊಂತ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಾಂಗ್ರೆಸ್ನಲ್ಲಿರ್ತಕ್ಕಂಥ siddaramaiah ಬಣ ಹಾಗೂ ಡಿ ಕೆ ಶಿವಕುಮಾರ್ ಬಣ ಪರಸ್ಪರ ಒಂದು ಬಣದವರು ಇನ್ನೊಂದು ಬಣದವರನ್ನು ಕಾಲೆಳೆಯತಕ್ಕಂಥ ಪ್ರಯತ್ನದಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಇಡೀ ರಾಜ್ಯದ ಪ್ರವಾಸವನ್ನು ಕೈಗೊಳ್ಳೋದ್ರ ಮೂಲಕ ತನ್ನ ಪಕ್ಷದ ಸಂಘಟನೆಗೆ ಅತ್ಯಂತ ಚುರುಕನ್ನು ತಂದುಕೊಟ್ಟಿದ್ದಾರೆ. ಇಡೀ ರಾಜ್ಯಾದ್ಯಂತ ವಿಜಯೇಂದ್ರ ಅವರು ಪ್ರವಾಸ ಮಾಡೋದ್ರ ಮೂಲಕ ಏನು ಭಿನ್ನಮತದ ಚಟುವಟಿಕೆಯಲ್ಲಿ ತೊಡಗಿದ್ದಂತಹ ಬಿ ಜೆ ಪಿಯ ಹಿರಿಯ ನಾಯಕರನ್ನು ಒಬ್ಬೊಬ್ಬರನ್ನಾಗಿ ಅವರ ಮನೆಗಳಿಗೆ ಹೋಗಿ ಉಪಹಾರ ಕೂಟಕ್ಕೆ ಹಾಗೆ ಇನ್ನಿತರ ಸಭೆಗಳಿಗೆ ಹೋಗೋದ್ರ ಮೂಲಕ ಅವರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ಸಮಾಧಾನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ರಾಜ್ಯದಲ್ಲಿ ನಡೆಯುತ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನಾದರೂ ಹಿಂದೂ ವಿರೋಧಿ ನೀತಿಯನ್ನು ಬಿಟ್ಟು ಎಚ್ಚರಿಕೆಯನ್ನು ಎಡೆ ಹೆಜ್ಜೆಯನ್ನು ಇಡೋದ್ರ ಮೂಲಕ ಸ್ವಲ್ಪ ಮಟ್ಟಿನ ಲೋಕಸಭಾ ಸ್ಥಾನಗಳನ್ನು ಗೆಲ್ಲೋದ್ರಲ್ಲಿ ಯಶಸ್ವಿಯಾಗುತ್ತಾ ಅಥವಾ ತನ್ನ ಹಿಂದೂ ವಿರೋಧಿ ಧೋರಣೆಯನ್ನು ಹೀಗೆ ಮುಂದುವರೆಸೋದ್ರ ಮೂಲಕ ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಆಗ ಆದಂಗೆ ಕೇವಲ ಒಂದೇ ಒಂದು ಸ್ಥಾನಕ್ಕೆ ಮತ್ತೂ ಕೂಡ ತೃಪ್ತಿ ಪಟ್ಕೊಳ್ಳುತ್ತಾ ಕಾದು ನೋಡೋಣ ಸ್ನೇಹಿತರೆ. ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.